ನಮ್ಮ ನಿಜ ಜೀವನದೊಳಗೂ ಕೂಡ ನಿಂದಕರು ಅದಾರ, ನಮಗೂ ಕೂಡ ನಿಂದೆ ಮಾಡ್ಯಾರ. ಆದರೂ ನಾವು ಬಿಟ್ಟಿದ್ದೇವ, ದಾನ ಮಾಡೋದಿಲ್ಲ. ನಾವು ಕೂಡ ನಾಲ್ಕು ದಿನ ಎಲ್ಲಾರಿ ಜಾತ್ರೆ ಕೇತ್ರಿ ಬತ್ತಂದ್ರೆ ಎಲ್ಲಾರ ಒಂದು ಗೋಧಿ ಕಟ್ಟಾರಿ ಕೊಡು, ಒಂದು ಅಕ್ಕಿ ಕಟ್ಟಾರಿ ಕೊಡು ಮಾಡ್ತಿದ್ದೆವು. ಕೆಲವೊಂದು ಮಂದಿ ನಮಗೆ ನಿಂದೆ ಮಾಡಿದ್ರು, ಏನು ನಾಲ್ಕು ದಿನ ಎಲ್ಲರಿ ಮನೆ ಕಟ್ಟಿ ನಾಲ್ಕು ರೂಪಾಯಿ ಬಂದದೇನೋ ಸುಮ್ಮ ಏನ್ರಿ ಮಾಡ್ಲತ್ತದ, ತಾನೇ ಶಾಣೆ ಆಗ್ತದ ಅಂಥೇಳಿ ನಮ್ಗೆ ನಿಂದೆ ಮಾಡಿದ್ರು. ಆದ್ರೆ ಅಮೋಘ ಸಿದ್ಧ ಮಾಧುಲಿಂಗ ಮಲಕಾರ ಸಿದ್ಧ ಗುರು ಸೋಮಲಿಂಗನ ಆಶೀರ್ವಾದ ನಮ್ಮ ಮೇಲೆ ಎಲ್ಲಿವರೆಗೆ ಇರ್ತದ. ಇದು ಕೈ ಯಾವಾಗೂ ಕೊಡ್ತಿರ್ತಕ್ಕಂಥ ಕೈ ಅದ ಆತ್ಮೀಯ ಬಂಧುಗಳೇ, ಕೊಡ್ತಿರ್ತಕ್ಕಂಥ ಕೈ ಅದ. ಅಂಥ ಸಿದ್ಧರ ಒಂದು ನೆದರ ಈ ಶರೀರದ ಮ್ಯಾಗೆ ಅದ. ನಿಂದಕಾಚೆ ಘರ ಸವೆ ಸೇಜಾರಿ ಅಂತ ಹೇಳ್ತಾರ. ನಿಂದ ಮಾಡೋರು ಯಾವಾಗ ಭೀ ಮಗ್ಗಲ್ದಾಗ ಇರಬೇಕು, ಅಂದ್ರೆ ಬೆಳೆಯವರು ಬೆಳ್ಕೋತ ಹೋಗ್ತಿರ್ತಾರ. ನಮ್ಮ ನಿಜ ಜೀವನದೊಳಗೆ ನಾವೇನಾರು ಮಾಡೋ ಮುಂದೆ ನಮ್ಮ ನಿಂದಕರು ನಮ್ಮ ಬದ್ದಲು ಬಡಬಡಿಸ್ಲತ್ತಂತ ತಿಳ್ಕೊಳ್ಳೋದು ನಾವು ಬೆಳಿಲ ಹತ್ತಿದೇವತ್ತು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನ ಕಂಡೇರಮನ. ಚಲೋ ನಡೀತು. ಇವನು ಕೂಡ ಕೇಳ್ದ ಭಾಳ ವಿಜೃಂಭಣೆಯಿಂದ ಜನ ಸಾಗರ ಕೂಡ್ದಂಗೆ ಕುಡಿತು. ಪ್ರವಚನ ನಡೀತು ನಡೀತು, ಒಳ್ಳೆ ರೀತಿಯಿಂದ ಪ್ರವಚನ ಮುಗೀತು. ಇವನಿಗೂ ಕೂಡ ಪ್ರವಚನ ಬದ್ದಲ ಒಳ್ಳೆ ಅರಿವು ಉಂಟಾಯಿತು. ಆದ್ರೆ ಮನಸ್ಸಿನೊಳಗೆ ಸಂಕಲ್ಪ ಇಟ್ಕೊತ ಬಂದಾನ, ಈ ಪ್ರವಚನ ಬಂದ್ ಮಾಡಬೇಕು, ಈ ಮನುಷ್ಯಂದ ಕಿಮ್ಮತ್ತು ಕಮ್ಮಾರೆ. ಕತ್ತಲೆ ಒಳಗೆ ತಿಳಿದು ತಿಳಿಲಾರ್ದೆ ನಿನಗೇನಾರೆ ಮಾತಾಡ್ದು ತಂದಿ, ನನ್ನಿಂದ ತಪ್ಪಾಗ್ಯದ, ನನ್ನ ಜೀವನದೊಳಗೆ ಗುರು ಸ್ವರೂಪಿಯಾಗಿ ಬಂದೆಲ್ಲೋ ತಂದೆ ಅಂತ ಹೇಳಿ ಚಟ್ನೆ ಕಾಲಿಗೆ ಬಿದ್ದ ಆತ್ಮೀಯ ಬಂಧುಗಳೇ, ತಪ್ಪಾಯ್ತಪ್ಪ, ತಪ್ಪಾಯ್ತು, ನನಗೆ ಅರಿವು ಉಂಟಾಗಲಾರ ಬಟ್ಟೆಗೆ ತಿಳಿದು ತಿಳಿಲಾರ್ದೆ ಮಾತಾಡಿ ಅಂತ ಹೇಳಿ ನನಗೆ ಕ್ಷಮ ಮಾಡೋ ತಂದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೇ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ, ನೀನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನವಾಯಿತು, ಶ್ರೀ ಗುರು ಕೃಪೆಯಾಗು. ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲುತ್ತಿರ್ತಕ್ಕಂಥ ದೀನದಯಾಳು ಭಕ್ತವತ್ಸಲ ಕರುಣಾನಿಧಿ ಆಪತ್ ಬಾಂಧವ ಜಗತ್ತದುದ್ಧಾರಕ ಲೋಕಪಾಲಕ ಸಿದ್ಧರ ಗುರು ಮಕಣಾಪುರ ವಾಸಿ ಗುರು ಸೋಮಲಿಂಗೇಶ್ವರ ಮುತ್ಯನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಆತನ ಪರಮಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಏಳು ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧ ಎಂದು ನಾಮ ಪಡೆದು ಪರಮಾತ್ಮನ ಪ್ರತಿ ಅವತಾರ ಗುರು ಸೋಮಲಿಂಗನನ್ನು ಗುರುವಾಗಿ ಮಾಡಿಕೊಂಡು ಮರ್ತ್ಯ ಲೋಕದೊಳಗ ಮಾನವರುದ್ಧಾರಕ್ಕಾಗಿ ಬಂದು ಯಾವ ಅರಕೇರಿ ಜಾಲಗೇರಿ ಸಿದ್ದಾಪುರ ಮೂರೂರ ಮುಂಗಡಿಯಲ್ಲಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ಗುರು ಸೋಮಲಿಂಗ ಮುತ್ಯನ ಧ್ಯಾನವನ್ನು ಗೈದಿರ್ತಕ್ಕಂಥ ಯೋಗಿನಾದ ಅಮೋಘ ಸಿದ್ಧ ಮುತ್ಯನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ತಾಯಿ ಸೋಂಬಾಯಿ ಸೋಮಣ ಮುತ್ಯನ ಹೊಟ್ಟಿಲಿ ಐದು ಮಂದಿ ಮಕ್ಕಳು ಹುಟ್ಟಿ ಬಂದರು. ಹಿರಿ ಮಲ್ಲ ಪೊಡಿಯ, ಚಿಕ್ಕ ಮಲ್ಲ ಪೊಡಿಯ, ತಿಕುಂಡಿ ಮುತ್ಯ ಪೊಡಿಯ, ಹಳ್ಳದ ಮಲಕಾರ ಸಿದ್ಧ, ಹತ್ತೂರು ಹೋಗ್ಯಾಣ ಮುತ್ಯ. ಹಿಂಡ ಸಿದ್ಧರೊಳು ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗ ಬೆಂಕಿ ಊಟ ಮಾಡಿರ್ತಕ್ಕಂಥ ನನ್ನ ಗಂಡ ಮಲಕಾರ ಸಿದ್ಧ, ಹಳ್ಳದ ಮಲಕಾರ ಸಿದ್ಧ, ಸನ್ಯಾಸಿ ಮಲಕಾರ ಸಿದ್ಧ ಎನ್ನ ಸಂಘದ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಮಲಕಾರ ಸಿದ್ಧ ಮುತ್ಯ ಬೆಳುಂಡಿಗಿ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿಯನ್ನ ಜ್ಞಾನಕ್ಕೆ ಜ್ಯೋತಿ ಎನಿಸಿಕೊಂಡಿರ್ತಕ್ಕಂಥ ಕವಿ ತಿಲಕಮಣಿ, ಸಿದ್ಧರತ್ನ, ದಾಸೋಹ ಮೂರ್ತಿ, ಮುತ್ಯಾನ ಎಡಕ ಮಟ್ಟವನ್ನು ಕಟ್ಟಿ ಜಗತ್ತದೊಳಗ ಅಮೋಘ ಸಿದ್ಧ ಮುತ್ಯಾನ ಕೀರ್ತಿ ಮುಗಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಅಂಶಿದ್ದ ಮುತ್ಯಾಂದೇ ಪ್ರತಿ ಅವತಾರ ಮಂದಲಪುರ ಪುಣ್ಯ ಗ್ರಾಮದೊಳಗೆ ಜನ್ಮೆತ್ತಿ ಬಂದಿರತಕ್ಕಂಥ ಗುರು ಮದಗೊಂಡ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಈ ಒಂದು ಯೂಟ್ಯೂಬ್ ಮುಖಾಂತರ ಪ್ರತಿದಿನ ತಮಗೊಂದು ಅಧ್ಯಾತ್ಮ ಅನುಭವದ ವಿಷಯವನ್ನು ಮನತನಿಸುವಂತೆ ಮುಟ್ಟಿಸ್ತಿರ್ತಕ್ಕಂಥ Rahul Master Utagi ಹಾಗೂ Sangu S K YouTube channel ಒಳಗೆ ತಮ್ಮೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತ. ಪ್ರತಿದಿನದಂತೆ ಈ ಕೂಡ ಈ ದಿನವೂ ಕೂಡ ಏನಾರೇ ಒಂದು ಹೊಸ ವಿಷಯ ತಗೊಂಡು ತಮಗೆ ಬೋಧನೆ ಮಾಡ್ಬೇಕಂತ ಹೇಳಿ ಬಂದಿದ್ದೇವೆ ನಾವು ಇವತ್ತ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಧರ್ಮ ರಕ್ಷಣೆಗಾಗಿ ದಾನ. ದಾನ ಮಾಡಬೇಕು, ಧರ್ಮವನ್ನು ಉಳಿಸುವ ಸಲುವಾಗಿ ದಾನ ಮಾಡಬೇಕು. ಇದು ಇವತ್ತಿನ ವಿಷಯ ಅದ. ಒಂದು ದೃಷ್ಟಾಂತ ಬರ್ತದ. ಏನಪ್ಪಾ ಅಂತ ಕೇಳಿದ್ರೆ, ಒಂದು ಊರಿನೊಳಗ, ಅದು ಊರು ಯಾವ್ದಕ್ಕೆ ಇಟ್ಕೋರಿ, ಇವತ್ತು ಉಟಿಗೇರಿ ಇಟ್ಕೊಳ್ಳಿ, ಸೊನ್ಯಾಳ, ಬಬಲಾದಿ, ಬೆಳವಣಿಗೆ, ಉಮ್ದಿ, ನಾನಾ ಥರದ್ದು ಯಾವ್ದು ಭೀ ಒಂದು ಊರ. ಒಂದು ಊರಿನೊಳಗೆ ಒಬ್ಬ ಉಪನ್ಯಾಸಕ ಪ್ರವಚನ ಹೇಳಕ್ ಬರ್ತಿರ್ತಾನೆ. ಉಪನ್ಯಾಸಕ ಅಂದ್ರೆ ಬೋಧಕರು, ಪ್ರವಚನಕಾರರು. ಉಪಾಯವನ್ನು ಅಂದ್ರೆ ನಮಗೆ ಉಪಬೋಧನೆಯನ್ನು ಮಾಡ್ತಿರ್ತಕ್ಕಂಥ, ಒಳ್ಳೆಯದನ್ನು ಮಾರ್ಗದರ್ಶನ ಮಾಡ್ತಿರ್ತಕ್ಕಂಥ ಜನರಿಗೆ ನಾವೇನಂತೀವಿ? ಉಪನ್ಯಾಸರು. ಆ ಊರಿನೊಳಗೆ ಬಂದಿದ್ರು ಪ್ರತಿದಿನ ಪ್ರವಚನ ಹೇಳ್ತಿರು. ಸಂಜೆ ಆದ ತಕ್ಷಣ ಒಂದು ಏಳರ ಸುಮಾರ ಊರಿನೊಳಗೆ ಒಂದು ಜಾಗ ನೇಮಿಸಿರಿ, ಯಾವ್ದಾರು ಗುಡಿ ಅಲ್ಲಿ, ಯಾವ್ದಾರು ಒಂದು ಗ್ರಾಮ ಪಂಚಾಯತಿ, ಯಾವ್ದಾರು ಒಂದು ಸಾರ್ವಜನಿಕ ಜಾಗ ಅಲ್ಲಿ, ಯಾವ್ದಾರು ಒಂದು ಜಾಗನಾಗ ಅವ್ರು ಠರಾಸಿ ಪ್ರವಚನ ಮಾಡ್ತಿದ್ರು. ಪ್ರವಚನ ಮಾಡ್ತಾ ಊರಾನ ಜನ ಎಲ್ಲ ಪ್ರತಿದಿನ ಸಂಜೆ ಟೈಮಿಗೆ ಬರ್ತಿತ್ತು, ಪ್ರವಚನ ಕೇಳ್ತಿರು. ಜನರಿಗೆ ಮನಸ್ಸಿಗೆ ಆನಂದ ಮುಟ್ಲಾತು. ಏನೋ ಒಂದು ನಿಜ ಜೀವನದೊಳಗೆ ಕಳ್ಕೊಂಡಿದ್ದೆವು, ಪ್ರತಿದಿನ ಈ ಉಪನ್ಯಾಸಕರ ಒಂದು ಪ್ರವಚನದಿಂದ ನಾವು ಏನೋ ಪಡ್ಕೊಳತ್ತಿದ್ದೆವು. ಅದು ಜ್ಞಾನ ಆಗಿರ್ಬೋದು, ನಿಜ ಜೀವನದೊಳಗೆ ಏನಾರೇ ಒಂದು ಅರಿವು ಉಂಟಾಗಿರ್ಬೋದು, ಏನಾರೇ ಒಟ್ಟು ಪ್ರತಿದಿನ ಈ ಪ್ರವಚನ ವಿಜೃಂಭಣೆಯಿಂದ ನೀಡ್ಲತ್ತು. ದಿನಕ್ಕೆ ದಿನ ಜನ ಹೆಚ್ಚಾಗ್ಲತ್ತು, ಊರಾಂದ ಬಿಟ್ಟು ಬೇಲೂರಿಂದ ಜನ ಬರ್ಲತ್ರು. ಯಾಕಂದ್ರೆ ಈ ಪ್ರವಚನದೊಳಗೆ ಬದಲಾವಣೆ ಇತ್ತು. ಎಷ್ಟೋ ಮಂದಿ ಕುಡಿಯೋದು ಕುಡಿಯೋರು ಬಿಟ್ಟರು, ಎಷ್ಟೋ ಮಂದಿ ಸೇದವ್ರು ಸೇದೋದು ಬಿಟ್ಟರು, ಎಷ್ಟೋ ಮಂದಿ ಜಗಳಾಡೋರು ಜಗಳಾಡೋದು ಬಿಟ್ಟರು. ಅಂಥ ಶಕ್ತಿ ಈ ಪ್ರವಚನದೊಳಗಿತ್ತು. ಜನರಿಗೆ ಆ ಮನುಷ್ಯನ ಬದ್ದಲ ಅಪಾರ ಪ್ರೀತಿ ಹುಟ್ಟಿತು. ಏನು ಭಾರಿ ಮಾತಾಡ್ತಾನ್ರಿ, ಏನು ಮಸ್ತ್ ಅದ್ರಿ, ನಮ್ಮ ಊರಾನ್ ಜನ ಎಷ್ಟು ಬದಲಿ ಆಯ್ತ್ರಿ. ಇಂಥ ಜ್ಞಾನಿಗಳು ಊರಿಗೊಬ್ರು ಬೇಕು, ಇಂಥ ಮಹಾತ್ಮರು ಊರಿಗೊಬ್ರು ಬೇಕು, ಇಂಥ ಉಪನ್ಯಾಸಕರು ಊರಿಗೊಬ್ಬರು ಬೇಕಂತ ಹೇಳಿ ಜನ ಆನಂದದಿಂದ ತೇಲಾಡ್ಲತ್ತರು. ಆತ್ಮೀಯ ಬಂಧುಗಳೇ, ಈ ಊರಾಗ ಒಬ್ಬ ಒಂದು ಮನುಷ್ಯ ಇತ್ತದು. ಅದಕ್ಕೆ ಪ್ರವಚನ, ಸತ್ಸಂಗ, ಪುರಾಣ ಇಂಥದಂದ್ರೆ ಪಿತ್ತ ನೆತ್ತಿಗೆ ಇರ್ತಿತ್ತು. ಅವ್ರು ಇರವ್ರಿ, ಊರಂದ ಬಳಕ ನಾಲ್ಕು ಮಂದಿ ಇರವ್ರಿ. ಬಸವಣ್ಣವ್ರ ಕಾಲದಾಗ ಕೊಂಡಿ ಮಂಚಣ್ಣ, ಹಿಂಗ ಕೊಂಡಿ ಮಂಚಣ್ಣ ಏನು ಮಾಡ್ತಿದ್ ಗೊತ್ತದ ನಿಮಗ? ಒಟ್ಟು ಬಸವಣ್ಣವ್ರದ್ದು ಕಿಮ್ಮತ್ತು ಹ್ಯಾಂಗ ಕಡಿಮೆ ಮಾಡ್ಬೇಕು ಇದೇ ವಿಚಾರ ಇರ್ತಿತ್ತು ಅವನಲ್ಲಿ. ಯಾನ್ರಿ ಹೋಗಿ ಇಲ್ಲಿ ಅಲ್ಲಿ ಚುಚ್ಚುದು, ಇಲ್ಲಿ ಚುಚ್ಚು, ಬಸವಣ್ಣವ್ರು ಹಂಗೆ, ಬಸವಣ್ಣವ್ರು ಹಿಂಗೆ. ಕೊಂಡಿ ಮಂಚಣ್ಣ ಯಾವಾಗ ಯಾವಾಗ ಬಸವಣ್ಣನ ಕಿಮ್ಮತ್ತು ಕಮ್ಮಿ ಮಾಡ್ಲಿಕ್ಕೆ ಓಡಾಡಲ್ಲ, ಅವಾಗ ಅವಾಗ ಬಸವಣ್ಣನ ಕಿಮ್ಮತ್ತು ಅಷ್ಟು ಹೆಚ್ಚಾಗ್ಯದ.
ಹಂಗ ಈ ನಿಂದ ಮಾಡೋರು, ಈ ಕಿಮ್ಮತ್ತು ಕಮ್ಮಿ ಮಾಡೋರು ಯಾವಾಗ ಬರ್ತಾರಲ್ಲ, ಅವಾಗ ನಿಜವಾದ ಜ್ಞಾನಿಗಳು ಕಿಮ್ಮತ್ತು ಹೆಚ್ಚಾತದ. ಇವ ಕೂಡ ಅದೇ ಮಾಡ್ಲತ್ತಿದ. ಈ ಊರಾಗ ಉಮೇಶನು ಒಂದು ಹುಡುಗಿತ್ತು. ಪ್ರವಚನ ಕೇಳಿ ಬರೋರು ಅವ್ರಿಗೆ ಇವ್ರಿಗೆ ತಲೆ ತುಂಬ ಅದೇನು ಕೇಳ್ತಿರೋ, ನಾಲ್ಕು ದಿನ ಚಂದ ಅನ್ನಿಸ್ತದ, ದಗದ ಬಗಿಸ್ಬಿಟ್ಟು ಯಾರು ಹೇಳ್ಯಾರ ಚಮ್ಕೊಂಡ್ರ ನಿಮ್ಮ ಹಿಂಗೆ ಮಾಡಪ್ಪ, ಯಾರು ಕೇಳ್ತಿದ್ಲಿ. ಒಂದು ದಿವಸ ಒಂದು ಮನುಷ್ಯಾಗ ತರ್ಬಿಸಿ ಕೇಳ್ದ, ಪ್ರವಚನ ಹೆಂಗೆ ಏನು ಅದ್ರೊಳಗೆ ಏನದ, ಎಲ್ಲ ನಿಜ ಜೀವನದೊಳಗೆ ಎಲ್ಲ ಭಾಳ ಭಾರಿ ಅದ್ರಿ, ಎಷ್ಟೋ ಜನ ನಮ್ಮೂರಾಗ ಸುಧಾರಿಸ್ಯಾರ್ರಿ, ನಾವು ಕೂಡ ಸುಧಾರಿಸ್ಬೇಕಲ್ಲತ್ತಿದೆವು, ಮತ್ತು ಅದಕ್ಕಾಗಿ ಪ್ರವಚನ ಕೇಳಕ್ಕೆ ಹೊಂಟಿದೆವು. ಏನಿನ್ನ ಹುಚ್ಚಪ್ಪ, ಅವ ಅವನ ಗಳಿಕೆ ಸಲುವಾಗಿ ಬರ್ಲತ್ತಾನೋ. ಇವ ಹೇಳ್ತಾನೆ ನೋಡ್ರಿ, ಅವ್ನ ತಲೆ ತುಂಬುಡಿಕೆ, ಅವ ಅವನ ಗಳಿಕೆ ಸಲುವಾಗಿ ಬರ್ಲತ್ತಾನ. ಏ ಹಂಗೇನಿಲ್ರಿ, ಯಾಕಿಲ್ಲ, ಅವ ಹೇಳ್ತಾನ ಕೂನದನ್ ಪ್ರವಚನ ಮುಗ್ಯಾನೆ ಲಾಸ್ಟಿಗೆ. ಎಲ್ಲರೂ ಬಂದು ಪ್ರತಿಯೊಬ್ಬರು ಪ್ರವಚನ ಯಾರು ಕೇಳಕ್ಕೆ ಬಂದೀರಿ, ಇಲ್ಲಿ ಎರಡು ತಾಟವು, ಒಂದು ತಾಟ್ನಾಗ ಪ್ರತಿಯೊಬ್ಬರು ಐದು ಇಡಿ ಅಕ್ಕಿ, ಮತ್ತೊಂದು ತಾಟ್ನಾಗ ಐದು ರೂಪಾಯಿ ಇಡ್ರಿ, ಯಾರಿಗೆ ಕಡ್ಡಾಯ ಇಲ್ಲ, ತಮ್ಮ ಖುಷಿ ಇದ್ದವ್ರು ಇಡ್ರಿ, ಇರ್ಲಾರ್ದವ್ರು ಇಲ್ಲ, ಹಿಂಗೆ ಹೇಳ್ತಾನ. ಅಂದ್ರೆ ನೀವೆಲ್ಲ ಇಟ್ಟೇ ಹೋಗ್ತೀರಿ, ಮತ್ತು ಅದು ರೊಕ್ಕಿನ ಸಲುವಾಗಿನೇ ಆಯ್ತಲ್ಲ. ಅವ ಜ್ಞಾನಿ ಮನುಷ್ಯ ರೀ ಕೇಳವ, ಇದೇನು ಹೇಳ್ತ ಸುಮ್ಮ ಅಟ್ಕಿಸ್ಲಿ ಹೇಳ್ತಂತ ಹೇಳಿ ಹೋದವ ಮುಂದೆ. ಇವನಿಗೆ ತೀರ ಪಿತ್ತನ ಎತ್ತಿಗೆ ಇರ್ಲತ್ತು. ನಾ ಮಂದಿಗೆ ಹಿಂಗೆ ಕೇಳಿದ್ರು ಮಂದಿ ಕೇಳಲ್ದು, ಇನ್ನು ಇವನಿಗೆ ಹೇಳುದಾರ ಹ್ಯಾಂಗೆ, ಈ ಪ್ರವಚನಕ್ಕೆ ಸ್ಟಾಪ್ ಹ್ಯಾಂಗೆ ಮಾಡೋದು, ಇದು ವಿಚಾರ ನಡೀತು. ಏನು ಬ್ಯಾಡೇ ಬೇಡ ಅಂತೇಳಿ ತಾನು ಒಂದಿನ ಪ್ರವಚನ ಕೇಳಕ್ಕೆ ಹೋದ. ಪ್ರವಚನ ಕೇಳಕ್ಕೆ ಹೋದ, ಪ್ರವಚನ ಚಾಲು ನಡೀತು. ಇವನು ಕೂಡ ಕೇಳ್ದ ಭಾಳ ವಿಜೃಂಭಣೆಯಿಂದ, ಜನ ಸಾಗರ ಕೂಡ್ದಂಗೆ ಕುಡೀತು. ಪ್ರವಚನ ನಡೀತು ನಡೀತು, ಒಳ್ಳೆ ರೀತಿಯಿಂದ ಪ್ರವಚನ ಮುಗೀತು. ಇವನಿಗೂ ಕೂಡ ಪ್ರವಚನ ಬದ್ದಲ ಒಳ್ಳೆ ಅರಿವು ಉಂಟಾಯಿತು. ಆದ್ರೆ ಮನಸ್ಸಿನೊಳಗೆ ಸಂಕಲ್ಪ ಇಟ್ಕೊತ ಬಂದಾನ, ಈ ಪ್ರವಚನ ಬಂದ್ ಮಾಡಬೇಕು, ಈ ಮನುಷ್ಯಂದ ಕಿಮ್ಮತ್ತು ಕಮ್ಮಿ ಮಾಡ್ಬೇಕಂತ ಹೇಳಿ. ಯಾಕಂದ್ರೆ ಅವನಿಗೆ ಪ್ರವಚನ ಅರ್ಥ ಗೊತ್ತಿರಲಿಲ್ಲ. ಇನ್ನೇನು ಪ್ರವಚನ ಮುಗಿದೆ ತಡ ಹೋಗಿ ಸಟ್ನೆ ಮೈಕ್ ಕೈಯಾಗ ಹಿಡಿತಾನ. ಓ ಗುರುಗಳ ಅನ್ನೋ, ಓ ಉಪನ್ಯಾಸಕರೇ, ಪ್ರವಚನ ಎಲ್ಲ ಭಾಳ ಚಂದ ಹೇಳ್ತೀರಿ, ಎಷ್ಟೋ ಮಂದಿ ಸುಧಾರಾಚಾರ ಕುಡಿಯೋರು ಕುಡಿದು ಬಿಟ್ರು, ಸೇದೋರು ಸೇದೋದು ಬಿಟ್ರು, ಜಗಳಾಡೋರು ಜಗಳಾಡೋದು ಬಿಟ್ರು, ಎಷ್ಟೋ ಮಂದಿ ಪ್ರಪಂಚ ವಾಂಕಿದ್ದವ್ರು ಪ್ರಪಂಚ ಚಂದ ಮಾಡ್ಕೊಂಡು ಹೊಂಟ್ರು. ಆದ್ರೆ ನನಗೆ ನಿಮ್ಮದೊಂದು ಸರಿ ಅನ್ನಿಸ್ಲಿಲ್ಲ. ನೀವೊಂದು ಮಾತಂದ್ರಿ, ಏನಪ್ಪ ಅದು ಮಾತ? ಏನಿಲ್ರಿ, ಎಲ್ಲ ಪ್ರವಚನ ಮುಗ್ಯಾನ ಲಾಸ್ಟಿಗೆ ನೀವು ಪ್ರತಿಯೊಬ್ರು ಐದು ಇಡೀ ಅಕ್ಕಿ ಒಂದು ತಾಟ್ನಾಗ ಐದು ರೂಪಾಯಿ ಒಂದು ತಾಟ್ನಾಗ ಏನು ಇಡು ಹತ್ತಿರಲ್ಲ, ಇದು ನನಗೆ ಅಜೀಬಾತ್ ಪಸಂದಿಲ್ಲ. ನಾವು ನನಗೆ ಹೊಟ್ಟೆ ಆಗಿ ಬರಲ್ರಿ ಇದೊಂದು. ಅವ ಅಂದ, ನೀ ಎಟ್ಟು ನೀಡಿದತ್ ಕೇಳ್ದು. ನನಗಿದು ಪಸಂದೇ ಬರಲ್ಲ ಅಂದ್ರೆ ನಾ ಯಾಕೆ ನೀಡ್ಲಾಕ ಹೋಲಿ ಅನ್ನೋ.
ಬರೋಬರಿ ಅದನ್ನವ. ನಾ ಬದುಕಿ ಉಳಿಬೇಕಲ್ಲ ಅನ್ನವ. ನಾ ನಿಮ್ಮ ಊರಾಗ ಪ್ರವಚನ ಹೇಳಕ್ ಬಂದಿದ, ನಾ ಬದುಕಿ ಉಳಿಬೇಕಲ್ಲ, ಯಾಕಂದ್ರೆ ನನಗೆ ಇನ್ನೂ ಮುಂದಿನ ಊರಿಗೆ ಹೋಗೋದದ. ಮತ್ತು ಬದುಕಿ ಉಳಿಬೇಕಾದ್ರೆ ಏನು ಮಾಡಬೇಕು? ಅನ್ನ ತಿನ್ನಬೇಕು. ನಾ ಏನು ಮಾಡ್ಲತ್ತಿದ? ಅದೇ ಅನ್ನ ನಿಮ್ಮಿಂದ ತಗೊಂಡು ಒಯ್ದು ತಿನ್ಲತ್ತಿದ. ಯಾಕಂದ್ರೆ ನಿಮ್ಮ ಊರಾಗಿಟ್ಟು ಹೇಳುವುದಿಲ್ಲ, ಮುಂದಿನ ಊರಾಗೂ ಜನ ಸುಧಾರಿಸಬೇಕು, ಜಗತ್ತದೊಳಗೆ ಎಲ್ಲರೂ ಆತ್ಮದ ಅರಿವು ಉಂಟಾಗಬೇಕು, ಈ ಮಲ ಬ್ರಹ್ಮಜ್ಞಾನ ಅವರಿಗೆ ಸಿಗಬೇಕು, ಎಲ್ಲರಲ್ಲಿ ಜ್ಞಾನ ಸಿಗಬೇಕು. ಈ ಒಂದು ಉದ್ದೇಶ ಸಲುವಾಗಿ ನಾ ಇದಿಡೀ ಅಕ್ಕಿ ನಾ ಬದುಕಿ ಉಳಿ ಸಲುವಾಗಿ ಕೇಳಿನ ಹೊರತು ನಾ ಗಳಿಸ್ಬೇಕಂತಲ್ಲಪ್ಪ. ಅಳಾಗ ಇವ ಅಂದ, ಅಕ್ಕಿ ಅನು ಉಳ್ಳಾಕ ತೊಗೊಂಡ್ರಪ್ಪ, ಮತ್ತು ರೊಕ್ಕ? ಆಹಾ ಗಬರು ಅಂದಿವ, ರೊಕ್ಕ ಇದೊಂದು ಏನ್ರಿ ಹೇಳ್ದ್ನಿ, ಅದ ಏನು ಹೇಳ್ತಾನೆ ನಿನ್ನನ್ನು. ಅವಾಗ ಹೇಳ್ದವ, ನಾ ಈ ಊರಂದು ನಿಮಗೆ ಬೋಧನೆ ಮಾಡಿ ಮುಂದಿನ ಊರಿಗೆ ಹೋದಂದ್ರೆ ನೀವು ಇದು ಎಂದು ಕೇಳಿ ನಾಳೆಗೆ ಮರ್ತ್ರ, ನಾ ಹೇಳಿದ್ದು ಅನರ್ಥ ಆಯ್ತು, ನಾ ಹೇಳಿದ್ದೆಲ್ಲ ವೇಸ್ಟ್ ಆಗ್ತದ, ಹೇಳಿ ಹೇಳಾರ್ದಂಗೆ ಆಗ್ತದ. ಇದು ಹಿಂಗೆ ಜಗತ್ತಿನ ಈ ಒಂದು ಜ್ಞಾನಿಗಳು ಏನು ಬಂದಾರೆ ಅವ್ರ ತಲೆ ಒಳಗೆ ಉಳಿಬೇಕಂತ ಹೇಳಿ ನಾವು ಇದಕ್ಕಾಗಿ ಒಂದು ಪುಸ್ತಕ ಮುದ್ರಣ ಮಾಡಿದ. ತಾವೆಲ್ಲರೂ ಓದಬೇಕು, ನಿಜ ಜೀವನದೊಳಗೆ ಅದನ್ನು ತಿಳ್ಕೊಬೇಕಂತ ಹೇಳಿ ನಾವೊಂದು ಪುಸ್ತಕ ಮುದ್ರಣ ಮಾಡಿದ. ಹೋಗು ಎಳ್ಯಾಗ ಯಾರ್ಯಾರು ಪ್ರವಚನ ಕೇಳಕ್ಕೆ ಬಂದಾರಲ್ಲ ಅವ್ರಿಗೆ ಆ ಪುಸ್ತಕ ಕೊಟ್ಟು ಹೋಗೋದೇನು, ಆ ಪುಸ್ತಕ ಮುದ್ರಣ ಸಲುವಾಗಿ ನಾ ಐದು ರೂಪಾಯಿ ದಾನ ತೊಳುತ್ತೀನಿ ಹೊರತು ಮತ್ತೆದಕ್ಕೂ ಅಲ್ಲ, ಮತ್ತೆದಕ್ಕೂ ಅಲ್ಲ. ಅವಾಗ ಆತ್ಮದ ಅರಿವು ಉಂಟಾಯ್ತು. ಏರಿದ ಅಹಂಕಾರ, ಏರಿದ ಗರ್ವ ಸರ್ರನೆ ತಳಗ ಬತ್ತು ನೋಡ್ರಿ. ಹೇ ಪರಮಾತ್ಮ, ಹೇ ಗುರುವೇ, ಆತ್ಮದ ಅರಿವು ಉಂಟಾಗಲಾರದೆ ಅಜ್ಞಾನವನ್ನು ಕತ್ತಲೆ ಒಳಗೆ ತಿಳಿದು ತಿಳಿಯಲಾರದೆ ನಿನಗೇನಾರೆ ಮಾತಾಡ್ದು ತಂದಿ, ನನ್ನಿಂದ ತಪ್ಪಾಗ್ಯದ, ನನ್ನ ಜೀವನದೊಳಗು ಗುರು ಸ್ವರೂಪಿಯಾಗಿ ಬಂದೆಲ್ಲೋ ತಂದೆ ಅಂತ ಹೇಳಿ ಚಟ್ನೆ ಕಾಲಿಗೆ ಬಿದ್ದ ಆತ್ಮೀಯ ಬಂಧುಗಳೇ, ತಪ್ಪಾಯ್ತಪ್ಪ, ತಪ್ಪಾಯ್ತು, ನನಗೆ ಅರಿವು ಉಂಟಾಗಲಾರ ಬಟ್ಟೆಗೆ ತಿಳಿದು ತಿಳಿಲಾರ್ದೆ ಮಾತಾಡಿ ಅಂತ ಹೇಳಿ ನನಗೆ ಕ್ಷಮ ಮಾಡು ತಂದಿ ಅಂತ ಹೇಳ್ದ. ಅವಾಗ ಕ್ಷಮ ಮಾಡ್ದ. ನಾವು ನೀವು ಕೂಡ ದಾನ ಮಾಡಬೇಕು, ಧರ್ಮ ರಕ್ಷಣೆಗಾಗಿ ದಾನ ಮಾಡಬೇಕು. ಇಂಥವ್ರು ಒಳ್ಳೆಯದು ನಮ್ಮನ್ನು ಬೋಧನೆ ಮಾಡ್ಲಿಕ್ಕೆ ಬಂದಿರಂದ್ರೆ ಏನ್ರಿ, ಐದು ಇಡೀ ಅಕ್ಕಿ ಐದು ರೂಪಾಯಿಗೆ ಸಲುವಾಗಿ ಕೇಳಕ್ಕೆ ಹೋಗ್ಯಾನ, ಅವನಿಗೆ ಅರಿವು ಉಂಟಾಯ್ತಲ್ಲ, ನಾವೇನು ನಾವು ಗಳಿಸ್ಕೊಡ್ಲಾತಿದ್ದೆವು? ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನ ಕಂಡೇ ರಾಮನಾಥ.
ಇಳೇನೂ ಪರಮಾತ್ಮ ಕೊಟ್ಟುದೇ ಅದ, ಬೆಳೆನೂ ಪರಮಾತ್ಮ ಕೊಟ್ಟುದೇ ಅದ. ಇಳೇನೂ ನಿನ್ನ ದಾನ, ಬೆಳೆನೂ ನಿಂದೇ ದಾನ. ಸುಳಿದು ಸೂಸುವ ಗಾಳಿ ಕೂಡ ನಿನ್ನದೇ ಆದವು ಪರಮಾತ್ಮ. ನಿಂದು ಉಂಡು ಮಂದಿಗೆ ಹೊಗಳಿದ್ರು ಪರಮಾತ್ಮ ಮೆಚ್ಚನ? ಯಾವನೋ ಒಬ್ಬ ಪರಮಾತ್ಮಂದೇ ಉಂಡು ಪರಮಾತ್ಮಂದೇ ಹೊಗಳತ್ತಾನ, ಅವನಿಗೆ ನೀವು ದಾನ ಮಾಡ್ರಿ ಅಂದ್ರೆ ಜಗತ್ತದೊಳಗೆ ನಿಮಗೆ ಮುಕ್ತಿ ಅದ. ಯಾಕಂದ್ರೆ ಕೆಲವೊಂದು ಮಂದಿ ನಿಂದಕರು ಇರ್ತಾರ, ಒಳ್ಳೇದು ಮಾಡೋದು ಒಳ್ಳೇದು ಅವ್ರಿಗೆ ನೋಡೋದು ಆಗಂಗಿಲ್ಲ. ನಮ್ಮ ನಿಜ ಜೀವನದೊಳಗೂ ಕೂಡ ನಿಂದಕರು ಅದಾರ, ನಮಗೂ ಕೂಡ ನಿಂದೆ ಮಾಡ್ಯಾರ. ಆದರೂ ನಾವು ಬಿಟ್ಟಿದ್ದೇವೆ, ದಾನ ಮಾಡೋದಿಲ್ಲ. ನಾವು ಕೂಡ ನಾಲ್ಕು ದಿನ ಎಲ್ಲಾರು ಜಾತ್ರೆ ಕೇತ್ರಿ ಬತ್ತಂದ್ರೆ ಎಲ್ಲಾರು ಒಂದು ಗೋಧಿ ಕಟ್ಟಾರಿ ಕೊಡು, ಒಂದು ಅಕ್ಕಿ ಕಟ್ಟಾರಿ ಕೊಡು ಮಾಡ್ತಿದ್ದೆವು. ಕೆಲವೊಂದು ಮಂದಿ ನಮಗೆ ನಿಂದೆ ಮಾಡಿದ್ರು, ಏನು ನಾಲ್ಕು ದಿನ ಎಲ್ಲಾರು ಮನೆ ಕಟ್ಟಿ ನಾಲ್ಕು ರೂಪಾಯಿ ಬಂದದೇನೋ ಸುಮ್ಮನೆ ಏನ್ರಿ ಮಾಡ್ಲತ್ತದ, ತಾನೇ ಶಾಣೆ ಆಗ್ತದ ಅಂಥೇಳಿ ನಮ್ಗೆ ನಿಂದೆ ಮಾಡಿದ್ರು. ಆದ್ರೆ ಅಮೋಘ ಸಿದ್ಧ ಮಾಧುಲಿಂಗ ಮಲಕಾರ ಸಿದ್ಧ ಗುರು ಸೋಮಲಿಂಗನ ಆಶೀರ್ವಾದ ನಮ್ಮ ಮೇಲೆ ಎಲ್ಲಿವರೆಗೆ ಇರ್ತದ. ಇದು ಕೈ ಯಾವಾಗೂ ಕೊಡ್ತಿರ್ತಕ್ಕಂಥ ಕೈ ಅದ ಆತ್ಮೀಯ ಬಂಧುಗಳಿಗೆ, ಕೊಡ್ತಿರ್ತಕ್ಕಂಥ ಕೈ ಅದ. ಅಂಥ ಸಿದ್ಧರ ಒಂದು ನೆದರ ಈ ಶರೀರದ ಮ್ಯಾಗೆ ಅದ. ಅಂಥವ್ರದು ನಿಂದಕಾಚೆ ಘರ ಸವೆ ಸೇಜಾರಿ ಅಂತ ಹೇಳ್ತಾರ. ನಿಂದ ಮಾಡೋರು ಯಾವಾಗ ಭೀ ಮಗ್ಗಲ್ದಾಗೆ ಇರಬೇಕು, ಅಂದ್ರೆ ಬೆಳೆಯವರು ಬೆಳ್ಕೋತ ಹೋಗ್ತಿರ್ತಾರ. ನಮ್ಮ ನಿಜ ಜೀವನದೊಳಗೆ ನಾವೇನಾರಿ ಮಾಡೋ ಮುಂದೆ ನಮ್ಮ ನಿಂದಕರು ನಮ್ಮ ಬದ್ದಲು ಬಡಬಡಿಸ್ಲತ್ತಂತ ತಿಳ್ಕೊಳ್ಳೋದು ನಾವು ಬೆಳಿಲತ್ತಿದೇವತ್ತು. ನಿಂದಕರು ನಮ್ಮ ಬದ್ದಲ್ಲೇ ನಿಂದೆ ಮಾಡ್ಕೋತ ಬಂದ್ರ ಅಂದ್ರೆ ನಮಗೆ ಬೆಳೆಸ್ಲಾಕ ಬಂದ್ರ ಅಂತ ಹೇಳಿ ತಿಳ್ಕೊಳ್ಳೋದು. ಯಾರಿಗೆ ಕೆಟ್ಟ ತಿಳ್ಕೊಬೇಡ್ರಿ, ಯಾರಿಗೆ ಏನೂ ಮಾತಾಡ್ಲಿಕ್ಕೆ ಹೋಗಬೇಡ್ರಿ. ನಿಮ್ಮ ನಿಜ ಜೀವನದೊಳಗೆ ನಿಮ್ಮ ಸಂಕಲ್ಪ ಏನದ, ಒಳ್ಳೆಯ ಸಂಕಲ್ಪವನ್ನು ಇಟ್ಟುಕೊಂಡು ನೀವು ದಾನ ಧರ್ಮ ಏಕನಿಷ್ಠೆಯಿಂದ ಮಾಡಿದ್ರಪ್ಪ ಅಂದ್ರೆ ಪರಮಾತ್ಮ ನಿಮಗೆ ಒಂದು ದಿನ ಉನ್ನತ ಮಟ್ಟಕ್ಕೆ ಬೆಳೆಸ್ತಾನಂತ ಒಂದು ಆತ್ಮವಿಶ್ವಾಸದ ಮೇರೆಗೆ ಇದೇನಂತಾರಲ್ಲ, ಧರ್ಮ ರಕ್ಷಣೆಗಾಗಿ ದಾನ ಅಂತ ಇವತ್ತಿಂದ ಒಂದು ಒಂದು ಉದಾಹರಣೆ ನಿಮಗೆ ಕೊಟ್ಟುದಾಗ್ಯದ. ಇದನ್ನು ನೀವು ನಿಜ ಜೀವನದೊಳಗೆ ಅರಿವು ಮಾಡ್ಕೊರಿ. ತಾವು ಕೂಡ ದಾನ ಧರ್ಮ ಮಾಡ್ರಿ. ಯಾಕಂದ್ರೆ ಇದು ನಾವು ನೀವಲ್ಲ, ದೇವಾನು ದೇವತರ ಸಹಿತ ದಾನ ಮಾಡ್ಯಾರ. ಆದ್ರೆ ನಮಗೆ ಗೊತ್ತಿಲ್ಲದು, ನಾವು ಆಧ್ಯಾತ್ಮದ ಕಡೆ ಹೊಂಟಿಲ್ಲಿ, ಅದು ನಮಗೆ ಗೊತ್ತಾಗೋದಿಲ್ಲ. ಆಧ್ಯಾತ್ಮದ ಕಡೆ ಹೋರಿ ನಿಜ ಜೀವನದೊಳಗೆ ಆಧ್ಯಾತ್ಮ ಅನ್ನೋದು ಬಹಳ ಒಂದು ಭವಸಾಗರ ಇದ್ದಂಗೆ ಅದಪ್ಪ. ಅದರ ಒಳಗೆ ಒಮ್ಮೆ ಇಳೀರಿ, ತಿಳ್ಕೋರಿ ಅಂದ್ರೆ ನಿಜ ಜೀವನದೊಳಗೆ ನಿಮಗೆ ಮಾರ್ಗ ಭಾಳ ಸೋಪಾದ. ಅದಕ್ಕೆ ಆತ್ಮೀಯ ಬಂಧುಗಳೇ, ದಾನ ಧರ್ಮ ಮಾಡ್ರಿ ಅನ್ನೋಂಥ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಧನ್ಯವಾದಗಳು.